ಚಿಂಟುಗೆ ಕರಳೆ ಗೊಜ್ಜು ಚಪಾತಿ, ನಮಗೆಲ್ಲ ಬೀಟ್ರೋಟ್ ಗೊಜ್ಜು ಚಪಾತಿ.
ಯಾಕೆ?
ಯಾಕೆ ನೀನು ತಿನ್ನೋದಿಲ್ವಲ್ಲ ಅದಕ್ಕೆ. ನಾವೆಲ್ಲ ನಿನ್ನೆ ಚೆನ್ನಾಗಿ ತಿಂದಿದ್ದೀವಿ ಕರಳೆನ, ನೀನು ತಿನ್ನಲಿಲ್ಲ.
ಪ್ಲೀಸ್.
ಅಮ್ಮನೇ ಹೇಳ್ತಾ ಇರೋದು, ಇನ್ಯಾರು?
ಪ್ಲೀಸ್.
ನಿಮ್ಮಪ್ಪ ರಾತ್ರಿನೇ ಹೇಳಲಿಲ್ವಾ
ಪ್ಲೀಸ್.
ಮಗನಿಗೆ ಏನು ಕೊಡಬೇಕು ಅಂತ?
ಪ್ಲೀಸ್.
ನಾವು ಅದೇ ಫಾಲೋಅಪ್ ಮಾಡೋದು.
ಪ್ಲೀಸ್, ಪ್ಲೀಸ್, ನಂಗೆ ಬೇಡ.
ತಿಂಡಿನೇ ತಿನ್ಬೇಡ. ನೀರು ಕುಡ್ದಾ ಬೆಳಗ್ಗೆ ಎದ್ದು ಫಸ್ಟು?
ಹ್ಞೂ.
ಬೆಳಗ್ಗೆನೇ ಶುರು ಆಯಿತು ನಮ್ಮ ಚಿಂಟುದು, ಅಮ್ಮ ನನಗೆ ಈ ಸಾಂಬಾರು ಮಾತ್ರ ಬೇಡ, ದಯವಿಟ್ಟು ನನಗೆ ಬೇಡ ಅಂತ. ಅವನಿಗೆ ಈ ಒಂದು ಏನು ಕಳಲೆ ಸಾಂಬಾರಿದೆ ಅದನ್ನು ತಿನ್ನಿಸೋದೇ ಭಾಳ ಕಷ್ಟ. ಅದು ಸ್ಮೆಲ್ ಕಂಡ್ರೆ ಆಗಲ್ಲ. ನನ್ನ ಮಗಳು ತಿಂತಾಳೆ, ಅವಳಿಗೆ ಈ ಕರ್ಮೀನ್ ಅನ್ನೋದು ಒಂದು ಸ್ವಲ್ಪ ವಾಸನೆ ಅದು ಅಷ್ಟು ಇಷ್ಟಪಡಲ್ಲ, ಬಟ್ ಇದನ್ನು ತಿಂತಾಳೆ. ಬಟ್ ನಮ್ಮ ಚಿಂಟು ಬೆಳಗ್ಗೆನೇ ಶುರು ಮಾಡಿಬಿಟ್ಟು ಅಮ್ಮ ಪ್ಲೀಸ್ ನನಗೆ ಬೇಡ ಅಂತ. ಅವರಪ್ಪ ನಿನ್ನೆ ಹೇಳ್ತಾಯಿದ್ರು, ಅವನು ನಿನ್ನೆ ರಾತ್ರಿನೂ ಊಟ ಮಾಡಿದ್ದಿಲ್ಲ ಸರಿಯಾಗಿ, ಅದಕ್ಕೆ ಅವರಪ್ಪ ಹೇಳಿದ್ರು ಬೆಳಗ್ಗೆ ಅವನಿಗೆ ಅದೇ ಒಂದು ಸಾಂಬಾರಿಗೆ ಚಪಾತಿ ಮಾಡಿಕೊಡು ಅಂತ. ಅದಕ್ಕೆ ಬೆಳಗ್ಗೆ ಬಂದುಬಿಟ್ಟಿದ್ದ, ಅಮ್ಮ ನನಗೆ ಇದನ್ನೇ ಕೊಡ್ತಾಯಿದ್ದೀರಾ ಹೀಗೆ ಅಂತ. ಇಲ್ಲ, ಅವನಿಗೆ ಕೊನೆಗೆ ಬೀಟ್ರೋಟ್ ಪಲ್ಯನೇ ಕೊಟ್ಟಿದ್ದು. ಯಾವುದು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ವಾಮಿಟ್ ಮಾಡಿಬಿಡ್ತಾನೆ ಅವ್ನು ತುಂಬ ಫೋರ್ಸ್ ಮಾಡೋಕ್ಕೆ ಹೋದರೆ. ಹಾಗಾಗಿ ಅಷ್ಟು ಫೋರ್ಸ್ ಮಾಡಿಲ್ಲ. ಓಕೆ ಬಿಡು ಮಗ, ನಿನ್ಗೆ ಇಷ್ಟ ಆದರೆ ತಿನ್ನು, ಇಲ್ಲಾಂದರೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಪಾಡು ನಾನು ಇಲ್ಲಿ ಕೆಲಸ ಮಾಡ್ಕೊಳ್ತಾ ಇದ್ದೆ. ಇವಾಗ ಮಕ್ಕಳು ಕೂಡ ಎಲ್ಲ ಸ್ನಾನ ಮಾಡಿಕೊಂಡು ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಳ್ಳೋವಂಥದ್ದು ಅವರು ಮಾಡ್ತಾಯಿದ್ರು. ನಾನು ಸ್ವಲ್ಪ ಈ ಚಪಾತಿ ಹಿಟ್ಟೆಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹೋಗೋಣ, ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನೀಟಾಗಿ ಎಲ್ಲ ತೆಗೆದು ಒರೆಸಿ, ಆ ದೀಪ ಎಲ್ಲ ದೀಪ ಎಲ್ಲ ನೀಟಾಗಿ ಒರೆಸು ಚೈತು.
ಹಾಯ್ ಹಾಯ್ ಹಾಯ್.
ಅಮ್ಮನ್ ತಲೆ ತಲೆ ಅಂತ ಯಾವ್ದೋ ಹಾಡಿದೆ ನಿನ್ಗೆ? ಹಾ,
ಈ ಅಮ್ಮ ಅಮ್ಮ ತಲೆ ಅಪ್ಪ ಅಮ್ಮ ಅಂತ ಬಂದಿಲ್ಲ ಅದು.
ನೀಟಾಗಿ ಬರೀತಾನೆ ಕಣೆ ಓನಾಗಿ ಮುಂದಕ್ಕೆ ನೀನು ಬರೆಯೋದು.
ಅಮ್ಮ ತಲೆ ತಲೆ ಅಂತ ಬಂದಿರೋದು.
ನೀನ್ ಹಂಗೆ ಹೇಳಲಿಲ್ಲ.
ಗೊತ್ತಿರುತ್ತೆ ಇಂಗ್ಲೀಷು.
ಅಲ್ಲ, ನೀನ್ ಹಂಗೆ ಹೇಳಲಿಲ್ಲ. ಅಮ್ಮನ್ ತಲೆ ತಲೆ,
ಬಾ ಈ ಕಡೆ ಬಾ, ನೀನು ಎಣ್ಣೆ ಹಚ್ಬಿಡ ಅಲ್ಲೆಲ್ಲ. ಅದಕ್ಕೆ ಯಾಕೆ ಬರ್ಕೊಂತ ಇದೀಯ ಹೋಗ ವೈಟ್ ಇದಕ್ಕೆ.
ಹಿಂಗಿದೆ.
ಅಮ್ಮನ್ ತಲೆ ತಲೆ
ಅಮ್ಮ,
ಆಯ್ತು ಬಿಡ. ಹ್ಞೂ ಹ್ಞೂ
ಯಾವ ಲೆವೆಲಿಗೆ ಉಕ್ಕೊಂಡು ಬೈಕೊಂಡು.
ನಾನು ಏನು ಬೈಲಿಲ್ಲ. ಅಮ್ಮ ಅಂತ ಇರೋದದು.
ಅದನ್ನ ನೀನು ಅಮ್ಮ ತಲೆ ತಲೆ ಅಂತ ಹಾಕಿದ್ದಮ್ಮ.
ಅಯ್ಯೋ,
ಈಗ ಕ್ಲಾಸ್ಗೆ ಸ್ಕೂಲಲ್ಲಿ ಹೋದ್ರೆ ಓದೋದ್ರ ಕಡೆ ಗಮನ ಕೊಡು ನೀಟಾಗಿ. ಸ್ಪೆಲ್ಲಿಂಗ್ ಮಿಸ್ಟೇಕ್ಗಳು, ಹ್ಯಾಂಡ್ ರೈಟಿಂಗು ನೀಟಾಗಿ ಬರೀದೇ ಇರೋದು. ಯಾವಾಗ ನೆಕ್ಸ್ಟ್ ಮೀಟಿಂಗು?
ಗೊತ್ತಿಲ್ಲ, ಹೇಳಿಲ್ಲ.
ಹ್ಞೂ
ಈ ಮಂತಲ್ಲಿ ಇರುತ್ತೆ, ಒನ್ ಮಂತ್ಲಿ ವೈಸ್.
ಓದೋದ್ರ ಕಡೆ ಗಮನ ಕೊಡು ಫಸ್ಟ್. ಏನು ಮಾಡಂಗಿಲ್ಲ, ನಿಮ್ಮಂಥ ಮಕ್ಕಳಿದ್ರೆ ಉಗಿಸ್ಕೊಳ್ಳೇಬೇಕು.
ನಾನು ಬೇಕಾ ಸಾಂಗ್ ಇದೆ ತೋರಿಸಿಲ್ಲ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ.
ನಂಗೆ ಯಾವ ಸಾಂಗ್ಗಳು ಬೇಡ ನೋಡಿ.
ಒಟ್ಟಿನಲ್ಲಿ ಈಗ ಹಂಗಾರೆ ಅಮ್ಮ ಲೂಸ್ ಅಪ್ಪ ಲೂಸ್ ಅಂತ ಸಾಂಗ್ ಬರ್ತಾವನಲ್ಲ ಅವನಿಗೆ, ಹಂಗಾರೆ ಅವ್ರ ಅಮ್ಮ ಓಡಿಸ್ಬಿಟ್ಟವಳೇನೆ ಮನೆಯಿಂದ.
ಏನವ್ರ
ಓಹೋ,
ಅಂತ ಹಾಡುಗಳೆಲ್ಲ ಬರೆದು ಮಕ್ಳುಗಳಿಗೆ. ಅದಕ್ಕೆ ಅವಾಗೆಲ್ಲ ನಾವೆಲ್ಲ ಇರಬೇಕಾದ್ರೆ ಎಂತೆಂಥ ಹಾಡುಗಳು ಹೇಳ್ಕೊಂಡು ಓಡಾಡ್ತಾ ಇದ್ವಿ. ನಮ್ಮ ಸ್ಕೂಲ್ ಪ್ರೇಯರು ಕೂಡ ಹೆಂಗಿರ್ತಾ ಇತ್ತು, ಸ್ವಾಮಿ ದೇವನೇ ಲೋಕ ಪಾಲನೆ ಅಂತ ಆಡ್ತಾ ಇದ್ವಿ ನಾವು. ಈಗ ಅದಕ್ಕೆ ಅಪ್ಪ ಲೂಸ ಅಮ್ಮ ಲೂಸ ಅನ್ನಂಗೆ ಬಂದಿರೋದಕ್ಕೆ ಈ ಹಾಡುಗಳೆಲ್ಲ ಹೊರಟೆ ಹೋದು. ಈ ಶ್ಲೋಕ ಇಲ್ಲ, ಏನಿಲ್ಲ, ಒಂದು ಪ್ರೇಯರ್ ಇಲ್ಲ.
ಇದೆಯಲ್ಲ ನಮ್ಮ ಕ್ಲಾಸ್
ನಂಗೆ ಇದ್ದಿದ್ದೇ ಅದು,
ಫುಲ್ ಹೇಳಿ.
ಎಲ್ಲ ಮರ್ತೋಗೈತಿ, ಅಷ್ಟೇ ನೆನಪಿರೋದು.
ಅದೇ
ಎಷ್ಟು ಎಣ್ಣೆ ಸುರಿದ
ಸ್ವಾಮಿ ದೇವನೇ ಲೋಕ ಪಾಲನೆ ತೇ ನಮೋಸ್ತು ನಮೋಸ್ತು ತೇ ಅಂತ ಆಡ್ತಾ ಇದ್ವಿ, ಅಷ್ಟೇ ಬರೋದು, ಅದ್ರ ಮುಂದಕ್ಕೆ ಬರ್ತಾ ಇಲ್ಲ.
ಅವ ಕೂದಲೆಲ್ಲ ಒಂದು ಲಾಸ್ಟ್ ಎಣ್ಣೆ ಐತಲ್ಲಮ್ಮ.
ಹಾಗೆ ಆಗಿನ ಒಂದು ಏನೋ ಸ್ಕೂಲಿಗೆ ಲೇಟಾಗಿ ಹೋದರೆ ಆ ಒಂದು ಭಯ, ಭಕ್ತಿ, ಟೀಚರ್ಸ್ ಅನ್ನೋ ಗೌರವ, ಆಗಿದ್ದಿದ್ದಂಥ ಸಾಂಗು, ಪ್ರೇಯರ್ಸು ಮಾಡ್ತಾಯಿದ್ದಿದ್ದು ಏನು ಕೇಳ್ಕೊಬೇಡಿ ಇವಾಗ. ಈಗಿನ ಎಜುಕೇಷನ್ನೇ ವಿಚಿತ್ರ ಆಗೋಗೈತೆ ಮಾತ್ರ. ಅವಾಗೆಲ್ಲ ದೊಣ್ಣೆ ಇಟ್ಕೊಳ್ಳೋದು ನಮಗೆ, ಈಗ ಮುಟ್ಟಂಗಿಲ್ಲ ಟೀಚರ್ಸ್ಗಳು.
ಕಾನೂನು ಬಂದ್ಬಿಟ್ಟಿದೆಯಲ್ಲ, ಕಾನೂನು
ಕಾನೂನು ನಾ ಅದಕ್ಕೆ ನಾನೇ ಹೇಳ್ಬಿಟ್ಟು ಬರೋಣ ಟೀಚರ್ಸ್ಗಳಿಗೆ ಅಂದ್ಕೊಂಬಿಟ್ಟಿದ್ದೀನಿ.
ಕಾನೂನು ಇದೆಯಲ್ಲ,
ನೀನು ಹೊಡೆದ್ರು ಅವ್ರು ಹೊಡೆಯಂಗಿಲ್ಲ.
ಗೌರ್ಮೆಂಟಿಂದನೇ ಬಂದಿದೆಯಲ್ಲ.
ಅದೇ ಮಾಡಿರೋ ತಪ್ಪು, ನಮ್ಮ ಗೌರ್ಮೆಂಟ್ ಅದೇ ತಪ್ಪು ಮಾಡಿರೋದು.
ನಮ್ಮ ಗೌರ್ಮೆಂಟ್ ಅನ್ನೋದು
ಅದಕ್ಕೆ
ಆದರೂ ಹೊಡಿತಾರಲ್ಲಮ್ಮ,
ಇನ್ನೂ ಅಲ್ಲೇ ಕಡಿಮೆ ಇಲ್ಲ, ಇನ್ನೂ ಜಾಸ್ತಿ. ಅಲ್ಲಿ ನೋಡಿ ಇಲ್ಲಿ ಮಾಡಿದ್ದು ಅವ್ರಿಂದ.
ಅಲ್ಲಿ
ಆದರೂ ಹೊಡಿತಾರೆ ನಮ್ಮ ಹಿಂದಿ ಟೀಚರ್.
ಇನ್ನೂ ಹೊಡಿಬೇಕು.
ಯಪ್ಪ ಎಷ್ಟು ಜೋರಾಗಿ ಹೊಡಿತಾರೆ, ಚಟಾರ್ ಅಂತ ಸೌಂಡ್ ಬರುತ್ತೆ.
ಕ್ಲೋಸ್ ಮಾಡೋದು. ದೊಣ್ಣೆ ಇಟ್ಕೊಂಡವ್ರ?
ದೊಣ್ಣೆ ಎಲ್ಲ ಕೈಯಲ್ಲೇ ಹೊಡೆಯೋದು.
ಅಯ್ಯಪ್ಪ, ಕೈಯಲ್ಲಿ ಹೊಡಿ ಚಟಾರ್ ಅಂತ ನಿಮ್ಮ ಮ್ಯಾಮ್ಗೂ ಏಟಾಗುತ್ತೆ ಕಣೋ ಕೈಯಲ್ಲಿ ಹೊಡೆದ್ರೆ. ಪಾಪ ನಾನಾದ್ರೂ ಇರು ಕೋಲಾದ್ರೂ ತಂದ್ಕೊಡ್ತೀನಿ ಹೋಲಿ.
ವಾ ಬೇಡ ವಾ ಬೇಡ, ಅವಾಗ ಇನ್ನೂ ಜೋರಾಗಿ ಹೊಡಿಯೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು ಅಲ್ಲ, ಕೈಯಲ್ಲಿ ಹೊಡೆದ್ರೆ ಮ್ಯಾಮ್ ನಿಮಗೂ ಕೈ ಏಟಾಗತ್ತೆ.
ಹುಡುಗಿರ್ಗೂ ಹೊಡಿತಾರೆ. ನಮ್ಮ ಬ್ಯಾಕಲ್ಲಿ ಒಬ್ಳು ಜೀವನ ಅಂತ ಇದ್ದಾಳೆ, ಅವಳು ಏನೋ ತಪ್ಪು ಮಾಡಿದ್ಲು, ಏನೋ ಒಂದು ಲೈನ್ ಬಿಟ್ಬಿಟ್ಟು ಏನೇನೋ ಬರ್ದ್ಬಿಟ್ಟಿಲ್ಲ, ಅದಕ್ಕೆ ಹೊಡೆದ್ರು ಸಖತ್ತಾಗಿ.
ಹ್ಞೂ
ನಮ್ಮ ಹುಡುಗಿರು ಹೊಡಿ ಇದು ಹುಡುಗರು
ಈಗಿನ ಟೀಚರ್ಸ್ಗಳು ಯಾರು ಹೊಡೆಯೋದು ಇಲ್ಲ, ಬೈಯೋದಿಲ್ಲ, ಏನಿಲ್ಲ. ಅದಕ್ಕೆ ಎಜುಕೇಷನ್ ಸಿಸ್ಟಮ್ಮೇ ಚೇಂಜ್ ಆಗೋಗಿದೆ ಮಾತ್ರ.
ಆ ಟೀಚರ್ ಹೊಡಿತಾರೆ ಬರ್ತಾರೆ. ನಾನು ಇವಾಗ ಸೈನ್ಸು ಸೋಷಿಯಲ್ ಬಂದಿತ್ತಾ?
ಎಲ್ಲ ಇತ್ತು ನಮಗೂ, ಆದರೆ ನಾವು ಓದಿದ್ದು ಕನ್ನಡ ಮೀಡಿಯಮ್ ಅಷ್ಟೇ. ಹಂಗಾಗಿ ನಮಗೆ ಸಮಾಜ ವಿಜ್ಞಾನ ಅಂತ ಇತ್ತು. ನೀವು ಸೊ ಇಂಗ್ಲೀಷಲ್ಲಿ ಸೈನ್ಸು ಸೋಷಲ್ ಅಂತ ಹೇಳ್ಕೊತೀರ. ನಾವು ಎಲ್ಲ ಓದ್ಬಿಟ್ಟಿದ್ವಿ, ನೀವು ಓದ್ತಾ ಇರೋದು.
ಪುಟಾಣಿ ವಿಜ್ಞಾನ ಸೈನ್ಸ್, ಸಮಾಜ ವಿಜ್ಞಾನ ಸೋಷಲ್, ಪುಟಾಣಿ ವಿಜ್ಞಾನ ಸೈನ್ಸ್.
ಆವಾಗ
ನಾ ಎಷ್ಟನೇ ಸ್ಪೀಡ್ ಬಂದಿದ್ದು ನೀವು ಬೆಂಗಳೂರಿಗೆ?
ನಾನು ನಾಲ್ಕು ವರ್ಷ ಮಗು ಇದ್ದಾಗ, ನಂಗೆ ಗೊತ್ತಿಲ್ಲ ಎಷ್ಟು ಅಂತ.
ಎಷ್ಟನೇ ಇಸ್ವಿ? ನೈನ್ಟೀನ್ ಏಯ್ಟಿ ಯಾವಾಗ ಬಂದ್ರಿ ಅಂತ ಮೋನು ಮೋನು ಒಂದ್ಸತಿನೂ ಕೇಳಿಲ್ವ?
Nineteen ninety seven seven eight ಇರಬೇಕು.
ಅಪ್ಪ, ನೀವು ಯಾವಾಗ ಬಂದ್ರಿ ಬೆಂಗಳೂರಿಗೆ?
Ninety six.
ಎಷ್ಟು?
Nineteen twenty six.
ಏಯ್, ಎಂತ ಟ್ವೆಂಟಿ ಸಿಕ್ಸ್? ನಿಮ್ಮ ಅಪ್ಪನೇ ಹುಟ್ಟಿಲ್ಲ ಅವಾಗ. Twenty six.
ಸ್ವತಂತ್ರನೇ ಬಂದಿಲ್ಲ, ಆಗಲೇ ಬಂದ್ಬಿಟ್ಟು.
ಹಾಂ
ಸ್ವತಂತ್ರ ಬರೋಕ್ಕೆ ಮುಂಚೆನೇ ಬೆಂಗಳೂರು ಬಂದವ್ರೆ ಅಂತ ನಾನು ಅವಾಗ ಹೇಳೋದು.
ಹಾಂ ಯಾವ ಯಾವ ಇದರಲ್ಲಿ ಬಂದಿದ್ದು? ನಾವು ಬಂದಿದ್ದು ನೈನ್ಟೀನ್ ನೈನ್. ನಾನು ನಾಲ್ಕು ವರ್ಷ ಮಗು ಅಂದರೆ ನಾನು ನೈಂಟಿ ತ್ರೀ ಹುಟ್ಟಿದ್ದು. Four ninety seven or ninety eight ಇರಬೇಕು.
ನೈಂಟಿ ಸಿಕ್ಸಿಗೆ ನಾನು ಬಂದಿದ್ದು.
ಸಿಕ್ಸ್ಗೆ ಅದೇ ನೀವು ಬಂದು ಒಂದು ಎರಡು ವರ್ಷಕ್ಕೆ ನಾವು ಬಂದಿದ್ದೀವಿ. ಅಲ್ಲಿಗೆ ನನ್ನ ಮದುವೆ ಆಗೋರು ಬೆಂಗಳೂರಿಗೆ ಬಂದರು ಅಂತ ನಾವು ಬೆಂಗಳೂರಿಗೆ ಬಂದಿರೋದು.
ಅಲ್ಲ, ನೀವು ಬಂದಿದ್ದೀರಾ ಅಂತ ಅವ್ರು ಬಂದಿದ್ದು.
ಫಸ್ಟ್ ನಿಮ್ಮ ಅಪ್ಪ ಬಂದಿರೋದು ಕಣೋ, ಆಮೇಲೆ ನಾವು ಬಂದಿರೋದು.
ಹೌದಾ? ಅಪ್ಪ ನೈನ್ಟೀನ್ ಫೈವ್ ಫೋರ್ ಅಂದಲ್ಲ.
ಅಂತ
ನನ್ನ
ಮಾತಾಡೋದ ಪೇಪರ್ ಓದಿದ್ರೆ ನಾಲ್ಕು ವರ್ಡ್ಸು ತಲೆ ಬುದ್ಧಿಯನ್ನ ಹೋಗಿರೋದು, ಎರಡು ಅಕ್ಷರ ಬಂದಿರೋದು.
ಹೋಗು ಓದು, ಎತ್ಕೊಂಡು ಪೇಪರ್ ಎತ್ಕೊಂಡು ಓದು.
ಓದ್ಬೇಕಾ?
ಬರೀ ಟೈಮ್ ಪಾಸ್
ಹೋಗ್ಬಿಡು ಬೇಗ.
ಹೋದ್ರೆ ನನ್ನ ಕಡಲೆ ಬೇಡ, ಓದ್ತೀನಿ.
ಆಯಿತು ಹೋಗು. ಹ್ಞೂ ಆಯಿತು ಹೋಗು, ಊಟ ತಿಂಡಿನೇ ಬೇಡ ಹೋಗು.
ನೋಡಿ, ವಿಡಿಯೋನೇ ಇದೆ.
ಹ್ಞೂ ಆಯಿತು ಹೋಗು.
ಆದರೆ ಎಡಿಟ್ ಮಾಡಿದ್ರೆ ಎಲ್ಲಿದೆ ವಿಡಿಯೋ?
ಇದೊಂದು ಇದೊಂದು ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡ್ಬಿಟ್ಟಿದೆ ನನ್ನ ಮಗ ನನಗೆ.
ಅಲ್ಲ, ವಿಡಿಯೋನ ಎಡಿಟ್ ಮಾಡಿದ್ರೆ ಎಲ್ಲಿದೆ ವಿಡಿಯೋ ಅಷ್ಟೇ.
ಮತ್ತೆ ಮುಂಚೆ ಇವಾಗ ಏನು ಮಾತಾಡೋಂಗಿಲ್ಲ, ವೀಡಿಯೋ ವೀಡಿಯೋ ಎಡಿಟ್ ನನ್ನ ಮಕ್ಕಳ. ನೋಡ್ರಿ ನಿಂತಿರೋದು ನೋಡ್ರಿ,
ಟೈಟಾನಿಕ್ ಪೋಸ್.
ಇಲ್ಲಿ ಬೋಟ್ ಯಾವುದೂ ಇಲ್ಲ.
ದೇವ್ರ ಮುಂದೆ ಹಿಂಗಿಲ್ಲದು, ನಿನ್ ಟೈಟಾನಿಕ್ ಅಲ್ಲ.
ನಿಂತ್ಕೊಳ್ಳಿ, ನಾನು ಕೊಡ್ತೀನಿ.
ಬುಟ್ಟರ ತಾಪು.
ಜಾಸ್ತಿ
ಅಷ್ಟೇ, ಐದು ಅಷ್ಟೇ.
ನಮಸ್ತೆ. ಜಟಾದ ವೀರ ಪ್ರಸಾದ.
ಅಲ್ಲೇ ಇದ್ರ ಮೇಲೆ ಇಡಬೇಕು ಕಪ್ಪ.
ಕುಂಕುಮ ನೀರು.
ನಾನು ಈ ವರ್ಷ ಹ್ಯಾಪಿ ಆಗಿದ್ದೆ, ಕಡೆ ತಿನ್ನಿಲ್ವಲ್ಲ ಅಂತ. ನಂದೇ ಡಿಫ್ರೆಂಟ್. ಅವಾಗ ನಮ್ಮ ಏನಂದ್ರೆ ಅಕ್ಕ, ನಾವು ಮಾಡ್ಬಿಟ್ಟು ಅಮ್ಮಂಗೆ ತಿನ್ನಿಸ್ಬೇಕು.
ಯಾವಾಗಪ್ಪ? ನಾನು ನಾನು ಕಾಯ್ಕೊಂಡು ನನ್ನ ಮಕ್ಕಳು ಮಾಡಿ ಕೊಡ್ತಾರೆ ನಾನು ತಿಂತೀನಿ ಅನ್ನೋದು.
ನಾಳೆ ನಾಳೆ ಮಮ್ಮ, ನೀವು ಅಕ್ಕ ಒಂದೊಂದ್ಸತಿ ಮಾಡಿದಾಳೆಲ್ಲ ಟೊಮೆಟೊ ಗೊಜ್ಜು.
ಅಂತೂ ನಾವು ಮಾಡಿ ತಿನ್ನಿಸ್ಬೇಕು ಅಂತನಾದ್ರೂ ಬಾಯಲ್ಲಾದ್ರೂ ಬಂತಲ್ಲ ಬಿಡು, ಹೋಲಿ, ಅದಕ್ಕೆ ಖುಷಿ ನನ್ನ ಜನ್ಮ ಪಾವನ.
ಆ ವಿಚಾರ ಕೇಳಿರೋದು. ಓಕೆ ಫ್ರೆಂಡ್ಸ್, ಆಯಿತು. ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿದ್ದಾಯಿತು. ನಾನು ಕೂಡ ತಿಂಡಿ ತಿನ್ಕೊಂಬಿಟ್ಟೆ ಇವತ್ತು. ಮಕ್ಕಳು ಹೋಗ್ತಾ ಇದ್ದಂಗೆ ನಾನು ಕೂಡ ತಿಂಡಿ ತಿಂದಿದ್ದಾಯಿತು. ಇವಾಗ ಏನಿದ್ರು ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋದಿದೆ, ಜೊತೆಗೆ ಒಣಗಿರೋ ಬಟ್ಟೆನ ಮಡ್ಚಿಡೋ ಅಂಥ ಕೆಲಸ ಇದೆ. ಆಮೇಲೆ ಮಧ್ಯಾಹ್ನ ನೋಡೋಣ ಅಡುಗೆ. ಸದ್ಯ ಮಧ್ಯಾಹ್ನ ಅಡುಗೆ ಕರಳೆ ಸಾರೇ ಇದೆ ಸ್ವಲ್ಪ, ನನಗೂ ನಮ್ಮ ಮನೆಯವರಿಬ್ಬರಿಗೂ ಅದಾಗತ್ತೆ. ರಾತ್ರಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಹಬ್ಬ ಬರ್ತಾ ಇದೆ, ಪ್ರತಿಯೊಬ್ಬರದ್ದು ತಯಾರಿ ಎಲ್ಲ ಶುರು ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಸುಮಾರು ಜನ ಸುಮಾರು ಥರ ಪ್ಲ್ಯಾನಿಂಗ್ ಮಾಡಿರ್ತೀರ, ಯಾವ ಥರ ಮಾಡಬೇಕು, ಏನು ಎತ್ತ, ಹೇಗೆ ಈ ಸರಿ ನಮ್ಮ ಮನೆಯಲ್ಲಿ ಲಕ್ಷ್ಮಿನ ಅದ್ಧೂರಿಯಾಗಿ ಕೂರಿಸ್ಕೋಬೇಕು, ಅಥವಾ ಅದ್ಧೂರಿ ಅನ್ನೋದಕ್ಕಿಂತ ಅಲಂಕಾರಿತವಾಗಿ ಅಲಂಕಾರ, ನಮ್ಮನೆ ಲಕ್ಷ್ಮಿನ ಈ ರೀತಿ ಅಲಂಕಾರ ಮಾಡಬೇಕು ಹೀಗೆ ಅಂತೆಲ್ಲ ಸುಮಾರು ಜನ ಪ್ಲ್ಯಾನ್ ಮಾಡಿರ್ತೀರ. ಯಾಕಂದರೆ ಇದನ್ನು ನನ್ನನ್ನು ನನ್ನ ವೀವರ್ಸ್ ಎಷ್ಟೋ ಜನ ಪ್ರಶ್ನೆ ಕೇಳೋದಕ್ಕೆ ಇವತ್ತು ನಾನು ಕೆಲವೊಂದು ಹಬ್ಬದ ತಯಾರಿ ಯಾವ ರೀತಿಯಾಗಿರಬೇಕು ಅಥವಾ ನಿಮ್ಮದು ಪ್ಲ್ಯಾನಿಂಗ್ ಹೇಗಿರಬೇಕು ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಯಾವಾಗಲೂ, ಸುಷ್ಮಾ ಹೇಗೆ ನೀವು ಎಲ್ಲನೂ ಮೇಂಟೈನ್ ಮಾಡ್ತೀರಾ, ಯಾವ ರೀತಿಯಾಗಿ ಪ್ರತಿಯೊಂದೂ ಹೇಗೆ ಮಾಡ್ಕೊಳ್ಳೋಕೆ ಸಾಧ್ಯ ಅಪ್ಪ, ನಮಗಂತೂ ಸುಸ್ತೇ ಆಗುತ್ತೆ, ನೀವು ಮಾಡೋದು ನೋಡ್ತಿದ್ರೆ ನಮಗೂ ಸುಸ್ತಾಗುತ್ತೆ, ಅಷ್ಟು ಆ್ಯಕ್ಟಿವ್ ಆಗಿ ಪಟ ಪಟ ಅಂತ ಮುಗಿಸ್ತೀರಲ್ಲ ಹೇಗೆ ಅಂತ. ನಾನು ನನ್ನ ಒಂದು ಏನು ಹಬ್ಬದ ತಯಾರಿ ಮಾಡ್ಕೊಳ್ತೀನಿ ಅಥವಾ ನಾನು ಹಬ್ಬಕ್ಕೆ ಯಾವ ರೀತಿ ಪ್ರಿಪ್ರೇಷನ್ ಆಗ್ತೀನಿ ಅಂದರೆ ನಾನು ಪ್ರಿಪೇರ್ ಆಗ್ತೀನಿ ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ನಿಮಗೂ ಎಲ್ಲರಿಗೂ ಕೂಡ ಈ ಒಂದು ಬ್ಲಾಗ್ ಅಥವಾ ಈ ಒಂದು ಟಾಪಿಕ್ ಇಷ್ಟ ಆಗ್ಬೋದು. ಯಾಕಂದರೆ ಹಬ್ಬ ಅಂದ್ರೇ ಹೆಣ್ಮಕ್ಳಿಗೆ ಟೆನ್ಷನ್, ಗಡಿಬಿಡಿ, ಮತ್ತು ಬೇಗ ಟೈಮ್ ಕರೆಕ್ಟ್ ಟೈಮ್ಗೆ ಪೂಜೆ ಆಗಬೇಕು, ತಿಂಡಿಗಳಾಗಬೇಕು, ನೈವೇದ್ಯ ಮಾಡಬೇಕು, ಅಮ್ಮನ ಕೂರಿಸ್ಬೇಕು, ಅಲಂಕಾರ ಮಾಡ್ಕೋಬೇಕು, ಈ ಥರ ಸುಮಾರು ಇರುತ್ತೆ. ಹಬ್ಬದಲ್ಲೆಲ್ಲ ಇದೇ ಟೆನ್ಷನ್ಸ್ ಇರುತ್ತೆ. ನಾನು ನಿಮ್ಗೆ ಹೇಳೋದೇನೆಂದರೆ, ನೀವು ಫಸ್ಟ್ ಆಫ್ ಆಲ್ ಯಾವ ರೀತಿ ಲಕ್ಷ್ಮಿನ ಕೂರಿಸ್ಬೇಕು ಅನ್ನೋದನ್ನು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಜೊತೆಗೆ ಅದನ್ನು ಹಬ್ಬದ ದಿನ ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ. ಎಷ್ಟೋ ಜನ ಏನು ಮಾಡ್ತಾರೆ, ವೀಡಿಯೋಸ್ ಇವಾಗಂತೂ ಯೂಟ್ಯೂಬಲ್ಲಿ ಸುಮಾರು ಲಕ್ಷ್ಮಿ ಕೂರಿಸೋ ವೀಡಿಯೋಸ್ ಎಲ್ಲ ಇದೆ. ಅವರು ತೋರಿಸಿದಾಗ ಓ ಇಷ್ಟೇ ಅಲ್ವಾ, ಜಸ್ಟ್ ನೆರಿಗೆ ಇಟ್ಬಿಟ್ಟು ಹಿಂಗೆ ಹಾಕಿದ್ರೆ ಈಸಿ ಆಗುತ್ತೆ ಬಿಡು, ಅದನ್ನು ಹಬ್ಬದ ದಿನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಎಷ್ಟೋ ಜನ ಅಂದ್ಕೊಂಡಿರ್ತೀರ. ಇದರಿಂದನೂ ಕೂಡ ನಮಗೆ ಹಬ್ಬದಲ್ಲಿ ಫಸ್ಟ್ ಅಟೆಂಪ್ಟ್ ಏನು ಮಾಡೋಕ್ಕೆ ಹೋಗ್ತೀವಿ ಆವಾಗಲೇ ಅದು ಎಡವಟ್ಟಾಗತ್ತೆ, ಟೈಮ್ ತೊಗೊಳತ್ತೆ, ನೀಟಾಗಿ ಸೀರೆ ಉಡ್ಸೋಕ್ಕಾಗಿರೋದಿಲ್ಲ, ಆವಾಗ ಗಡಿಬಿಡಿಲಿ ಹೆಂಗೋ ಆಗಲಿ ಬಿಡು ಅಂತ ಇಟ್ಬಿಡೋ ಅಂಥದ್ದಿರುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ಇನ್ನೂ ಹಬ್ಬಕ್ಕೆ ಹದಿನೈದು ದಿನ ಟೈಮ್ ಇದೆ, ನೀವು ಈಗಲೇ ಮುಂಚಿತವಾಗಿ ಒಂದು ಮನೇಲಿ ನಿಮ್ಮದೇ ಒಂದು ಪ್ರಾಕ್ಟೀಸ್ ಅನ್ನೋ ಥರ ನಾರ್ಮಲ್ ಸೀರೆ ಯಾವುದಾದ್ರೂ ಇದ್ದರೆ ಅಥವಾ ಹೊಸದು ಯಾವುದಾದ್ರೂ ನಾವು ಉಟ್ಕೊಳ್ದೇ ಇರೋವಂಥದ್ದು ಉಟ್ಕೋಬೇಕು ಅನ್ನೋಂಥವು ಯಾವಾದರೂ ಸೀರೆಸ್ ಇದ್ದರೆ ಅದರಲ್ಲಿ ನೀವು ನೆರಿಗೆಗಳ್ನ ಯಾವ ರೀತಿ ಹಿಡಿಬೇಕು, ಹೇಗೆ ನಿಮ್ಮ ತಲೆಯಲ್ಲಿ ಲಕ್ಷ್ಮಿನ ಯಾವ ರೀತಿ ಕೂರಿಸ್ಬೇಕು ಅಂತ ಈ ವರ್ಷ ಪ್ಲ್ಯಾನ್ ಮಾಡಿದ್ದೀರಾ, ಆ ರೀತಿಯಾಗಿ ಒಂದು ಎರಡು ಮೂರು ಸರಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆವಾಗ ಹಬ್ಬದ ದಿನ ಗಡಿಬಿಡಿ ಆಗೋದಿಲ್ಲ. ಜೊತೆಗೆ ನೀವೇನಾದರೂ ಹಬ್ಬದ ಹಿಂದಿನ ದಿನವೇ ಎಷ್ಟೋ ಜನ ಲಕ್ಷ್ಮಿನ ಕೂರಿಸ್ಬಿಟ್ಟು ಫುಲ್ ಅಲಂಕಾರ ಎಲ್ಲ ಮಾಡಿರ್ತಾರೆ. ಬಟ್ ಮುಖವಾಡ ಒಂದು ಇಟ್ಟಿರೋದಿಲ್ಲ, ಅದನ್ನು ಬೆಳಿಗ್ಗೆ ಹೊತ್ತು ಮಾಡುವಂಥದ್ದಿರುತ್ತೆ. ಅಂಥವರೆಲ್ಲರೂ ಕೂಡ ನೀವು ಒಂದು ಎರಡು ದಿನ ಮುಂಚಿತವಾಗಲೇ ಅಥವಾ ಒಂದಿನ ಮುಂಚಿತವಾಗ್ಲೇ ಸೀರೆನ ನೀಟಾಗಿ ನೆರಿಗೆ ಹಿಡಿದ್ಬಿಟ್ಟು ಅದನ್ನು ಮಡ್ಚ್ಬಿಟ್ಟು ಒಂದು ಬಾಕ್ಸಲ್ಲಿ ಆದರೂ ಹಾಕಿಡಿ, ಅಥವಾ ಒಂದು ವಿಂಡೋಸ್ ಏನಿರುತ್ತೆ ಆ ವಿಂಡೋಸಲ್ಲಿ ಮೇಲ್ಗಡೆ ಒಂದು ಪೋರ್ಷನ್ಸಲ್ಲಿ ಏನಾದರೂ ಹ್ಯಾಂಗ್ ಮಾಡಿ ಆದರೂ ಇಡಿ. ಯಾಕಂದರೆ ಮೈಲಿಗೆ ಬಟ್ಟೆ ಎಲ್ಲ ಇರೋ ಕಡೆ ದೇವ್ರಿಗೆ ಉಡ್ಸೋ ಸೀರೆನ ಇಡಬಾರ್ದು ಅಂತಲ್ಲ, ಹಾಗಾಗಿ ಆ ಥರ ಸ್ಕ್ರೀನ್ ವಿಂಡೋಸ್ ಮೇಲ್ಗಡೆ ಹಾಕ್ಬಿಟ್ಟು ಸ್ಕ್ರೀನ್ ಕ್ಲೋಸ್ ಮಾಡಿದ್ರೆ ಅದ್ರ ಪಾಡ ಅದು ಅಲ್ಲೇ ಇರುತ್ತೆ. ಫಸ್ಟ್ ಒನ್, ನೀವು ಲಕ್ಷ್ಮಿನ ಯಾವ ಥರ ಕೂರಿಸ್ಬೇಕು ಅಂತ ಪ್ಲ್ಯಾನ್ ಮಾಡುವಂಥದ್ದು, ಜೊತೆಗೆ ಯಾವ ರೀತಿಯಾಗಿ ಸೀರೆ ಉಡ್ಸೋದು ಅನ್ನೋದನ್ನು ಪ್ರಾಕ್ಟೀಸ್ ಮಾಡುವಂಥದ್ದು. ಆ ನಂತರ ಪ್ರಾಕ್ಟೀಸ್ ಮಾಡಾದ್ಮೇಲೆ ನಿಮ್ಗೆ ಓಕೆ, ನಾನು ತುಂಬ ಚೆನ್ನಾಗಿ ಉಡ್ಸೋದು ಬರುತ್ತೆ ಇವಾಗ ಅಂತ ನೀವು ಯಾವಾಗ ಅಂದ್ಕೊಂಡಿರ್ತೀರ, ಅದೇ ಥರನ ನೀವು ಈ ವರ್ಷ ಲಕ್ಷ್ಮಿಗೆ ಏನು ಸೀರೆ ಉಡಿಸ್ತೀರಾ ಆ ಸೀರೆನ ನೀಟಾಗಿ ನೆರಿಗೆ ಹಿಡಿದು ಇಡುವಂಥದ್ದು. ಇದು ಮೇಯ್ನ್ ಥಿಂಗ್. ಫಸ್ಟು ನಮಗೆ ಹೆಣ್ಮಕ್ಳಿಗೆ ಗಡಿಬಿಡಿ ಆಗುವಂಥದ್ದು, ಟೆನ್ಷನ್ ಆಗುವಂಥದ್ದು ಲಕ್ಷ್ಮಿ ಅಲಂಕಾರದಲ್ಲಿ ಸೀರೆ ಉಡ್ಸೋದೇ ಮೇಯ್ನ್ ಇಂಪಾರ್ಟೆಂಟು. ಆ ಸೀರೆ ಉಡ್ಸೋದು ಸ್ವಲ್ಪ ಹಾಗೆ ಹೀಗೆ ಆಯಿತು ಅಂದರೂ ಕೂಡ ಅದು ಬೇರೆ ಆ ಲಕ್ಷ್ಮಿ ಅಲಂಕಾರನೇ ಎಲ್ಲೋ ಕಡಿಮೆ ಅನ್ನೋ ಥರ ಅನಿಸ್ಬಿಡುತ್ತೆ. ಇದು ಒಂದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಆ ನಂತರ ನಿಮ್ಮ ಒಂದು ಲೀಸ್ಟು ಏನಿರಬೇಕು ಅಂದರೆ, ದೇವರಿಗೆ ಏನು ನೈವೇದ್ಯ ಮಾಡ್ತೀರಾ ಅಂದರೆ ರವೆ ಉಂಡೆ, ಕರ್ಜಿಕಾಯಿ ಅಥವಾ ಬೇಸನ್ ಲಾಡು ಅಥವಾ ಲಾಡು ಮಾಡೋದು, ಈ ಥರದ್ದು ಏನೋ ನಿಮ್ಮ ನಿಮ್ಮ ಕೈಯಲ್ಲಿ ಆಗುವಂಥದ್ದು ನೀವೇನು ಮಾಡ್ತೀರಾ ಇಂಥದ್ದು ತಿಂಡಿಗಳು ಅಂತ ಹೇಳ್ತೀವಲ್ಲ, ಅದನ್ನು ಏನೇನು ಮಾಡಬೇಕು ಅನ್ನೋದನ್ನು ಲೀಸ್ಟ್ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ಸ್, ದೇವರಿಗೆ ಹಿಂದಿನ ದಿನ ನೈವೇದ್ಯಕ್ಕೆ ನಾನು ಇಷ್ಟು ಪದಾರ್ಥನ ಮಾಡಬೇಕು, ಅದನ್ನು ಲೀಸ್ಟ್ ಮಾಡಿಕೊಂಡು ಅದಕ್ಕೆ ಏನೇನು ಬೇಕು ಅನ್ನುವಂತಹ ವಸ್ತುಗಳನ್ನು ಅಥವಾ ಪದಾರ್ಥಗಳನ್ನು ನೀವು ನಿಮ್ಮ ಮನೇಲಿ ಒಂದು ಟೆನ್ ಡೇಸ್ ಮುಂಚಿತವಾಗಲೇ ತಂದಿಟ್ಕೊಳ್ಳಿ. ಏನು ಹಬ್ಬದ್ದು ನಾಳೆ ಅನ್ನಂಗಲೇ ತಂದಿಟ್ಕೋಬೇಕು ಅನ್ನೋದಿಲ್ಲ, ಅಥವಾ ನಿಮ್ಮ ಮನೇಲಿ ಇದ್ದರೂ ಕೂಡ ನೀವು ಅದನ್ನು ಬಳಸ್ಕೋಬೋದು. ಬಟ್ ಆದರೆ ಆ ಒಂದು ಪದಾರ್ಥದಲ್ಲಿ ನೀವು ಯಾವುದೇ ಎಂಜಲಕಾಯಿ ಆಗಿ ಮಾಡುವಂಥದ್ದು ಅಥವಾ ಎಂಜಲದೇನಾದರೂ ಮುಟ್ಟುವಂಥದ್ದು ಮಾಡೋವಂಥದ್ದನ್ನ ಮಾಡಿರಬಾರ್ದು. ಆದಷ್ಟು ನೀಟಾಗಿ ಕ್ಲೀನಾಗಿ ಇಟ್ಟಿದ್ದರೆ ನಿಮ್ಮ ಮನೇಲಿರುವ ಪದಾರ್ಥಗಳಿಂದಲೇ ನೀವು ಮಾಡ್ಬೋದು, ಆಯಿತಾ? ಇದನ್ನು ನೀವು ಒಂದು ಲೀಸ್ಟ್ ಥರ ಮಾಡಿಟ್ಕೋಬೇಕು. ಫಸ್ಟ್ ಸ್ಟೆಪ್ಸಲ್ಲಿ ನಾನು ಅವತ್ತಿನ ದಿನ ಅಂದರೆ ದೇವರಿಗೆ ನೈವೇದ್ಯಕ್ಕೆ ತಿಂಡಿ ಏನು ಮಾಡ್ತೀನಿ, ಜೊತೆಗೆ ಬೆಳಗ್ಗೆಗೆ ನೀವು ಲಕ್ಷ್ಮಿನ ಕೂರಿಸಿದ ಮೇಲೆ ದೇವರಿಗೆ ಕೋಸಂಬರಿ, ಪಾಯಸ ಅಥವಾ ಬೆಲ್ದನ್ನ ಅಥವಾ ಒಬ್ಬೊಬ್ಬರು ಚಿತ್ರಾನ್ನ ಈ ಥರದ್ದೆಲ್ಲ ಮಾಡ್ತೀರಲ್ವ, ಈ ಥರದಕ್ಕೆಲ್ಲ ತಿಂಡಿ ಬೆಳಗ್ಗೆ ಬೆಳಗ್ಗೆ ಎದ್ದು ದೇವರಿಗೆ ಮಾಡುವಂಥ ನೈವೇದ್ಯ ಅದನ್ನು ಒಂದು ಕಡೆ ಲೀಸ್ಟ್ ಮಾಡಿ ಇಟ್ಕೊಳ್ಳಿ. ಇವೆಲ್ಲ ನಿಮ್ಗೆ ಈಸಿಯಾಗಿ ಹೋಗುತ್ತೆ. ಆವಾಗ ಏನೇನು ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು, ನೈವೇದ್ಯ ಮಾಡಬೇಕು, ಇದೆಲ್ಲನೂ ನೀವೊಂದು ಪೇಪರಲ್ಲಿ ಲೀಸ್ಟ್ ಮಾಡಿ ಇಟ್ಕೊಂಡ್ರೆ ಅಥವಾ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡ್ರೆ ಅದಕ್ಕೆ ಏನೇನು ಬೇಕು ಪದಾರ್ಥಗಳನ್ನೆಲ್ಲ ಮುಂಚಿತವಾಗಿ ಹಬ್ಬದ ಹಿಂದೆ ಮುಂದೆ ಓಡಾಡೋದಕ್ಕಿಂತ ಮುಂಚಿತವಾಗಿಯೇ ಪ್ರತಿಯೊಂದನ್ನು ಬರೆದಿಟ್ಕೊಂಬಿಡಿ, ತೊಗೊಂಬಂದ್ಬಿಡಿ. ಜೊತೆಗೂ ತಂದೆಲ್ಲನೂ ಸ್ಟಾಕ್ನ ನೀಟಾಗಿ ಇಟ್ಕೊಳ್ಳಿ. ಇದಿಷ್ಟು ಆದಮೇಲೆ ಇನ್ನು ದೇವ್ರ ಪೂಜೆಗೆ ಬೇಕಾಗಿರುವಂಥ ಗಂಧದ ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಆಮೇಲೆ ಅರ್ಶಿನ, ಕುಂಕುಮ, ಧೂಪ, ಇದೆಲ್ಲ ನಿಮ್ಗೆ ಏನೇನು ಬೇಕೋ ಅದನ್ನು ಕಂಪ್ಲೀಟ್ ಎಲ್ಲನೂ ಲೀಸ್ಟ್ ಹಾಕ್ಕೊಳ್ಳಿ. ಮೇನ್ ನಾನು ಮಾಡುವಂಥದ್ದು ಇದೆ. ನನಗೆ ಹಬ್ಬದ ಟೈಮಲ್ಲಿ ನಾನು ಯಾವುದಕ್ಕೂ ಗಡಿಬಿಡಿ ಮಾಡ್ಕೊಳ್ಳಲ್ಲ ಅಥವಾ ಇದಿಲ್ಲ ಅದಿಲ್ಲ ಯೋಚನೆ ಮಾಡೋದಿಲ್ಲ. ಏನೇನು ಬೇಕು, ಜೊತೆಗೆ ಹಬ್ಬದ ದಿನ ಅಡುಗೆ ನಾನು ಏನು ಮಾಡ್ತೀನಿ ಅನ್ನೋದನ್ನು ಕೂಡ ನಾನು ಲೀಸ್ಟ್ ಮಾಡ್ಕೊತೀನಿ. ಹಾಗಾಗಿ ನೀವು ತಿಂಡಿ ಏನು ಮಾಡ್ತೀರಾ ದೇವರಿಗೆ, ಬೆಳಗ್ಗೆದ್ದು ನೈವೇದ್ಯ ಏನು ಮಾಡ್ತೀರಾ ದೇವರಿಗೆ, ಆನಂತರ ನಿಮ್ಮ ಮನೇಲಿ ನಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡ್ತೀರಾ, ಚಿತ್ರಾನ್ನ ಪುಳಿಯೋಗರೆನ ಏನು, ಆನಂತರ ದೇವ್ರಿಗೆ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳು ಯಾವ್ದ್ಯಾವುದು, ಇವೆಲ್ಲ ಮಾಡೋದಕ್ಕೆ ಏನೇನು ಪದಾರ್ಥಗಳು ಬೇಕು, ಆಮೇಲೆ ಹಬ್ಬದ ದಿನ ಮಧ್ಯಾಹ್ನ ಫ್ಯಾಮಿಲಿ ಎಲ್ಲ ಸೇರೋದ್ರಿಂದ ಅವತ್ತಿನ ದಿನ ಅಡುಗೆ ಏನು ಮಾಡಬೇಕು, ಮೆನು ಏನು, ಅಡುಗೆ ಮೆನು ಇರುತ್ತೆ, ಪಲಾವು, ಪಾ ಆಮೇಲೆ ಒಬ್ಬಟ್ಟು, ಪಲ್ಯಗಳು, ಈ ಥರದ್ದೆಲ್ಲ ಸುಮಾರು ಪ್ಲ್ಯಾನಿಂಗ್ ಇರುತ್ತೆ. ಅದನ್ನೆಲ್ಲನೂ ಕೂಡ ಲೀಸ್ಟ್ ಹಾಕ್ಕೊಳ್ಳಿ. ಸೊಪ್ಪನವರು ಅದೆಲ್ಲನೂ ಕೂಡ ಲೀಸ್ಟ್ ಹಾಕ್ಕೊಳ್ಳಿ. ಮಧ್ಯಾಹ್ನ ನೀವು ಅಡುಗೆ ಏನು ಮಾಡ್ತೀರಾ ಅದನ್ನು ಕೂಡ ಲೀಸ್ಟ್ ಹಾಕೊಂಬಿಟ್ರೆ ಸೊಪ್ಪವ್ರು ಹೋಗ್ಬಿಟ್ರೆ ಬೆಸ್ಟ್ ಅನಿಸುತ್ತೆ ನಾನು ಮಾತಾಡೋದಕ್ಕೆ. ಈ ಥರ ಡಿಸ್ಟರ್ಬೆನ್ಸ್ ಇರೋದಕ್ಕೆ ಕೆಲವೊಂದು ಟೈಮಲ್ಲಿ ಮಾತಾಡೋದು ಹಿಂಸೆ ಅನಿಸ್ಬಿಡುತ್ತೆ. ಓಕೆ, ಹಾಗಾಗಿ ಹಬ್ಬದ ದಿನ ಅಡುಗೆ ಏನು ಮೆನು ಇರುತ್ತೆ ಅನ್ನೋದನ್ನು ಕೂಡ ನೀವು ಲೀಸ್ಟ್ ಹಾಕ್ಕೊಂಡು ಅದೆಲ್ಲ ಪ್ರತಿಯೊಂದನ್ನು ಮುಂಚಿತವಾಗಲೇ, ಇದೇನು ತರಕಾರಿ ಎಲ್ಲನೂ ತಂದರೂ ನೀವು ಒಂದು ಹಬ್ಬದ ಹಿಂದೆ ಮುಂದೆನೇ ತರಬೇಕು ಅನ್ನೋಂಗೇನಿಲ್ಲ. ನೀವು ಶುಕ್ರವಾರ ಹಬ್ಬ ಇದ್ದರೆ ನೀವು ಸೋಮವಾರನೇ ತರಕಾರಿಗಳ್ನೆಲ್ಲ ತೊಗೊಂಬಂದು ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಬಟ್ಟೆ ಮೇಲೆ ಹರಡಿ ಅದರ ನೀರೆಲ್ಲ ಡ್ರೈ ಆದಮೇಲೆ ಎತ್ತಿಟ್ಕೊಳ್ಳೋದ್ರಿಂದ ಹಬ್ಬದ ಹಿಂದಿನ ದಿನ ನೀವು ಪಲ್ಯಕ್ಕೆ ಏನು ಬೇಕು ಅಥವಾ ಕಾಳು ಗೊಜ್ಜು ಮಾಡ್ತೀರಾ, ಇದೆಲ್ಲ ತರಕಾರಿಗಳ್ನ ಕಟ್ ಮಾಡಿ ಇಟ್ಕೊಂಬಿಡ್ಬೋದು. ಆಗ ಅಡುಗೆ ಟೆನ್ಷನ್ ಇರಲ್ಲ, ಬೆಳಗ್ಗೆ ದೇವರಿಗೆ ನೈವೇದ್ಯ ಏನು ಮಾಡಬೇಕು ಅನ್ನೋದು ಟೆನ್ಷನ್ ಇರಲ್ಲ. ಹಿಂದಿನ ದಿನ ದೇವರಿಗೆ ತಿಂಡಿ ನಾವೇನು ಮಾಡ್ಕೊಳ್ತೀವಿ, ರವೆ ಉಂಡೆ ಅದು ಕರ್ಜಿಕಾಯಿ ಆ ಥರದ್ದೆಲ್ಲ, ಅದಕ್ಕೆ ಏನೇನು ಬೇಕೋ ಎತ್ತ ಅಂತ ತೊಗೊಂಬ, ಅಯ್ಯೋ ಇದು ತಂದಿಲ್ಲ ಅದು ತಂದಿಲ್ಲ ಮರ್ತೋದೆ ಅನ್ನೋದು ಒಂದು ಟೆನ್ಷನ್ ಇರೋದಿಲ್ಲ. ಹಾಗೆ ನಾವು ಬಿಂದಿಗೆ ಒಳಗಡೆ ಹಾಕುವಂಥದ್ದು, ಬಿಂದಿಗೆ ಇಟ್ಟು ನಾವು ಹಾಕ್ತೀವಲ್ಲ, ಅದಕ್ಕೆ ಡ್ರೈ ಫ್ರೂಟ್ಸ್ ಆಗ್ಬೋದು, ಕಲ್ಸಕ್ಕರೆ ಆಗ್ಬೋದು, ಅದಕ್ಕೆ ಏನೇನು ಬೇಕು ಅದನ್ನು ಕೂಡ ಎಲ್ಲನೂ ರೆಡಿ ಮಾಡ್ಕೊಳ್ಳುವಂಥದ್ದು. ಜೊತೆಗೆ ಲೀಸ್ಟ್ ಮಾಡುವಂಥದ್ದು. ಮೇನ್ ಥಿಂಗ್ ಏನು ಅಂದರೆ ಲೀಸ್ಟ್ ಮಾಡ್ಕೋಬೇಕು. ಯಾವುದೇ ಒಂದು ಹಬ್ಬ ಆಗ್ಬೋದು, ಒಂದು ಸಮಾರಂಭ, ಒಂದು ಫಂಕ್ಷನ್, ನೀವು ಏನೇ ಮಾಡೋದಿದ್ರು ಅದರದ್ದು ಈ ಮುಂಜಾಗ್ರತೆಯಾಗಿ ನಾವೇನೇನೆಲ್ಲ ಮಾಡಬೇಕು, ಹೇಗೆ ಮಾಡಬೇಕು, ಅದಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ಲೀಸ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನೀವು ಮುಂಚಿತವಾಗ್ಲೇ ಎಲ್ಲನೂ ಲೀಸ್ಟ್ ಹಾಕ್ಕೊಳ್ಳಿ. ಜೊತೆಗೆ ಹಬ್ಬದ ದಿನ ಹೂವು ಮೇನ್ ಅದೇ ಟೆನ್ಷನ್ ಆಗಿರುತ್ತೆ. ಯಾಕಂದರೆ ಹಬ್ಬದ ಟೈಮಲ್ಲಿ ಹೂವಿನ ರೇಟ್ ಜಾಸ್ತಿ ಇದ್ದೇ ಇರುತ್ತೆ. ಬಟ್ ಲಕ್ಷ್ಮಿಗೆ ನೀವು ಸಾಮಾನ್ಯವಾಗಿ ಹಾಕುವಂಥದ್ದು ಮಲ್ಲಿಗೆ ದಿಂಡಿನ ಹಾರ ಆಗ್ಬೋದು, ಮತ್ತು ಇನ್ನೂ ಎಕ್ಸ್ಟ್ರಾ ಒಂದೆರಡು ಹಾರ ಆಗ್ಬೋದು, ಮನೇಲಿರೋ ಫೋಟೋಗಳಿಗೆ ಬೇಕಾಗಿರುವಂಥ ಹೂ ಆಗ್ಬೋದು, ಎಷ್ಟು ಮಾರು ಬೇಕು, ಮೊಳ ಬೇಕು, ಅಥವಾ ಬಿಡಿ ಹೂ ತೊಗೊಂಡ್ರೆ ನನಗೆ ಎಷ್ಟು ಕೆ ಜಿ ಬೇಕು, ಶಾಮಂತಿಗೆ ಹೂವು, ರೋಸ್ ಹೂವನ ಅದೆಲ್ಲ ಲೀಸ್ಟ್ ಹಾಕೊಂಬಿಡಿ. ಹೂವುಗಳ್ದೆಲ್ಲ ಲೀಸ್ಟ್ ಹಾಕ್ಕೊಳ್ಳಿ, ಹಣ್ಣಿಂದೆಲ್ಲ ಲೀಸ್ಟ್ ಹಾಕ್ಕೊಳ್ಳಿ, ತರಕಾರಿಗಳೆಲ್ಲನೂ ಕೂಡ ಲೀಸ್ಟ್ ಲೀಸ್ಟ್ ಹಾಕ್ಕೊಳ್ಳಿ, ಪೂಜಾ ಸಾಮಗ್ರಿಗಳನ್ನೆಲ್ಲ ಲೀಸ್ಟ್ ಮಾಡ್ಕೊಳ್ಳಿ. ಆನಂತರ ಮನೆಗೆ ಬೇಕಾಗುವಂತಹ ಅವತ್ತಿನ ದಿನವೇ, ಆದರೆ ಹಬ್ಬದ ಹಿಂದಿನ ದಿನ ನಾವು ಏನೇನು ತರಬೇಕು, ಬಾಳೆ ಎಲೆ ಆಗ್ಬೋದು, ಬಾಳೆ ದಿಂಡು, ಮಾವಿನ ಸೊಪ್ಪು ಅಥವಾ ವೀಳ್ಯದೆಲೆ, ಇಲ್ಲಿ ಎಲ್ಲನೂ ಕೂಡ ಹಬ್ಬದ ಹಿಂದಿನ ದಿನ ಏನೇನೆಲ್ಲ ತರಬೇಕು ಅನ್ನೋದನ್ನೆಲ್ಲ ಲೀಸ್ಟ್ ಹಾಕ್ಕೊಂಡು ನೀವು ನೀವು ಹಾಕಿರುವಂತಹ ಲೀಸ್ಟಲ್ಲಿ ಹಬ್ಬದ ಹಬ್ಬ ಒಂದು ವಾರ ಇದೆ ಅನ್ನೋ ಮುಂಚಿತವಾಗಲೇ ಏನೆಲ್ಲ ತೊಗೊಂಬಂದು ಇಟ್ಕೋಬೋದು. ಜೊತೆಗೆ ಹಬ್ಬ ನಾಳೆ ಅಂದರೆ ಇವತ್ತು ನಾನು ಏನೆಲ್ಲ ತರ್ಬೋದು ಅನ್ನೋದನ್ನು ಲೀಸ್ಟ್ ಹಾಕ್ಕೊಂಡ್ರೆ ನೀವು ಮನೆಗೆ ಏನೇನು ತೊಗೊಂಬರ್ತೀರಾ, ಏನೇನು ಮಾಡ್ತೀರಾ ಅದನ್ನೆಲ್ಲ ಟಿಕ್ ಮಾಡ್ತಾ ಹೋಗ್ತಾ ಇದ್ದರೆ ನಿಮ್ಗೆ ಲಾಸ್ಟಲ್ಲಿ ಏನು ತಂದಿಲ್ಲ ಅನ್ನೋದೊಂದು ಉಳಿಯುತ್ತೆ. ಜೊತೆಗೆ ದೇವರಿಗೆ ನಾವು ತುಪ್ಪದ ಬತ್ತಿ ಹಚ್ಚೋದಕ್ಕೆ ತುಪ್ಪದ ಬತ್ತಿ ರೆಡಿ ಮಾಡ್ಕೊಳ್ಳೋವಂಥದ್ದು. ಮತ್ತು ಅರಿಶಿನ ಕುಂಕುಮ ಎಷ್ಟೋ ಜನ ಕೇಳ್ತೀರಾ, ಪ್ರತಿ ವರ್ಷ ಹೊಸ ತರಬೇಕಾ ಸುಷ್ಮಾ ಅಂತ. ಇಲ್ಲ, ನಿಮ್ಮ ಮನೇಲಿ ಅಂದರೆ ಇವಾಗ ನಾವು ಒಂದು ಪ್ಯಾಕೆಟ್ ತೊಗೊಂಬಂದಿರ್ತೀವಿ, ಅದರಲ್ಲಿ ಸ್ವಲ್ಪ ಮಾತ್ರ ಓಪನ್ ಮಾಡಿಬಿಟ್ಟು ನಾವು ಭರಣಿ ಕುಂಕುಮದ ಭರಣಿಯೊಳಲ್ಲಿ ಹಾಕ್ಕೊಂಡಿರ್ತೀವಿ, ಇನ್ನು ಪ್ಯಾಕೆಟಲ್ಲಿ ಹಾಗೆ ಇರುತ್ತಲ್ವ, ಅದನ್ನೇ ಯೂಸ್ ಮಾಡ್ಬೋದು. ಇನ್ನು ಹೊಸದೇ ತರಬೇಕು ಅನ್ನೋದಿಲ್ಲ, ಅದನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಜೊತೆಗೆ ಮನೆ ಕ್ಲೀನಿಂಗ್ ನಿಮ್ಮ ಬಿಟ್ಟಿದ್ದು, ಅದು ನಿಮಗೆ ಬಿಟ್ಟಿದ್ದು, ಯಾವ ರೀತಿಯಾಗಿ ನಿಮ್ಮ ಒಂದು ಟೈಮ್ನ ಮಾಡಿಕೊಂಡು ಕ್ಲೀನ್ ಮಾಡ್ಕೊಳ್ತೀರಾ ಅಂತ. ನನಗನ್ಸುತ್ತೆ ಒಂದು ಹದಿನೈದು ದಿನ ಮುಂಚಿತವಾಗಲೇ ಮಾಡಿಕೊಂಡ್ರು ಬೆಟರ್ ಅಂತ ಹೇಳಿ. ಅಂದರೆ ಮನೆ ಕ್ಲೀನಿಂಗ್ ಆದಮೇಲೆ ಯಾವುದೇ ಕಾರಣಕ್ಕೂ ಅಂದರೆ ನಾನ್ ವೆಜಿಟೇರಿಯನ್ಸ್ ಯಾರು ನಮ್ಮಂಥವ್ರು ಇದ್ದೀರಾ ಅಂಥವ್ರು ನಾನ್ ವೆಜ್ ಮಾಡೋಕ್ಕೆ ಹೋಗಬಾರ್ದು. ಇನ್ನು ಹೆಣ್ಮಕ್ಳದು ಮಂತ್ಲಿ ಡೇಟ್ ಪೀರಿಯಡ್ಸ್ ಏನಿದೆ ಇದೆಲ್ಲ ಮುಗಿದ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋದು ಒಳ್ಳೆಯದು. ಬಟ್ ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಮನೇಲಿ ಇವಾಗ ಅಮ್ಮ ಮಕ್ಕಳು ಹೆಣ್ಮಕ್ಳು ಅಂತೇಳಿ ಮೂರು ಜನ ಇರುವಂಥದ್ದು ಹಿಂಗೆಲ್ಲ ಇದ್ದಾಗ ಒಬ್ಬೊಬ್ರದ್ದು ಒಂದೊಂದು ಡೇಟ್ ಅನ್ನೋ ಥರನೂ ಇರುತ್ತೆ. ಎಲ್ಲರದು ಈಕ್ವಲ್ ಅನ್ನಂಗಿರಲ್ಲ. ಈಗ ಒಂದನೇ ತಾರೀಕು ಒಬ್ರದ್ದು ಇದ್ದರೆ ಐದನೇ ತಾರೀಕು ಒಬ್ರದ್ದು, ಈ ಥರ ಇದ್ದಾಗ ಮನೆ ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಆನಂತರ ಹಬ್ಬದ ಮುಂಚಿತವಾಗಿ ಒಂದು ಮೂರು ದಿನ ಮುಂಚಿತವಾಗಿ ಇಡೀ ಮನೆಗೆಲ್ಲ ಗೋಮೂತ್ರದಿಂದ ಪ್ರೋಕ್ಷಣೆ ಮಾಡಿದರೆ ಆ ಒಂದು ಮೈಲ್ಗೆ ಅನ್ನೋದು ಕಳೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವೇನೋ ಡೇಟ್ ಅದು ಆಗೋಗ್ಬಿಟ್ಟಿದ್ದೀವಿ, ಹಬ್ಬಕ್ಕಿನ್ನ ಮೂರು ದಿನ ಇದೆ, ಅವತ್ತಿಗೆ ನಂದು ಮುಗಿಯುತ್ತೆ, ಈ ಮೂರು ದಿನದಲ್ಲಿ ನಾನು ಕ್ಲೀನ್ ಮಾಡ್ಕೊಂಡು ಹಬ್ಬ ಮಾಡೋದು ಹೆಂಗೆ ಏನು ಎತ್ತ, ಆ ಥರನೂ ಎಷ್ಟೋ ಜನ ಯೋಚನೆ ಮಾಡ್ತಿರ್ತೀರ. ಬಟ್ ಆ ಥರ ಏನಾದರೂ ಇತ್ತು ಅಂದರೆ ನೀವು ಮುಂಚಿತವಾಗ್ಲೂ ಎಲ್ಲ ಕ್ಲೀನ್ ಮಾಡ್ಕೊಂಡಿರಿ. ಹಬ್ಬದ ಟೈಮಲ್ಲಿ ಏನು ಮಾಡಿ, ಜಸ್ಟು ಬೆಡ್ಶೀಟ್ಸ್ ಆಗ್ಬೋದು, ನೀವು ರೂಮಲ್ಲಿ ಏನು ಬೆಡ್ಶೀಟ್ಸ್ ಇರುತ್ತೆ ಆ ಬೆಡ್ಶೀಟ್ಸ್ ಆಗ್ಬೋದು ಅಥವಾ ಸೋಫಾ ಕವರ್ಸ್ ಆಗ್ಬೋದು, ಇಂಥದನ್ನೆಲ್ಲ ಚೇಂಜ್ ಮಾಡಿಕೊಂಡ್ರೆ ಸಾಕು. ಚೇಂಜ್ ಮಾಡ್ಕೊಳ್ಳಿ. ಇನ್ನು ಸ್ಕ್ರೀನ್ಗೆಲ್ಲನೂ ಕೂಡ ನೀವು ಜಸ್ಟು ನೀರಿನ ಒಂದು ಪ್ರೋಕ್ಷಣೆ ಮಾಡಿದರೆ ಸಾಕಾಗತ್ತೆ, ಇಡೀ ಮನೆ ಮತ್ತೇನು ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಹೀಗೆ ನಾನು ಕೂಡ ಮಾಡ್ಕೊಂಬರೋದು ಯಾವಾಗ್ಲೂ, ಅದನ್ನು ನಾನು ಹೇಳ್ಕೊಳ್ತಾ ಇದ್ದೀನಿ. ಇದು ಎಷ್ಟು ಜನಕ್ಕೆ ಯೂಸ್ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಹಬ್ಬದ ಟೈಮಲ್ಲಿ ತುಂಬ ಗಡಿಬಿಡಿ ಆಗೋಗ್ತೀವಿ, ಇದು ತಂದಿಲ್ಲ ಅದು ತಂದಿಲ್ಲ, ಅಯ್ಯೋ ಇದಿಲ್ಲ, ಒಂದು ನಿಮಿಷ ಹೋಗ್ಬಿಟ್ಟು ಇದನ್ನು ತೊಗೊಂಬಂದ್ಬಿಡೋಣ, ಅಥವಾ ಅಡುಗೆ ಏನು ಮಾಡೋದು, ಹಬ್ಬದ ಹಿಂದೆ ಮುಂದೆ ಯೋಚನೆ ಮಾಡುವಂಥದ್ದು ಹೆಣ್ಮಕ್ಳು, ಹಬ್ಬದ ದಿನ ಏನು ಅಡುಗೆ ಮಾಡೋಣ, ಅದೆಲ್ಲ ಬಂದ್ಬಿಡುತ್ತೆ. ಅದ್ರ ಬದಲು ಹಬ್ಬದ ದಿನ ಒಂದು ಪಲ್ಯ, ಒಂದು ಕೋಸಂಬರಿ, ಒಂದು ಕಾಳುಗೊಜ್ಜು, ಆಮೇಲೆ ಹಪ್ಳ, ಉಪ್ಪಿನಕಾಯಿ ಅಥವಾ ಬಜ್ಜಿ, ಆಮೇಲೆ ಪಲಾವು ಇಲ್ಲ ಟೊಮೆಟೊ ಬಾತು, ಈ ಥರದ್ದು ಏನಾದರೂ ಒಂದು. ಒಬ್ಬಟ್ಟಂತೂ ಸಾಮಾನ್ಯ ಮಾಡ್ಕೊತೀವಿ, ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಈ ರೀತಿಯಾಗಿರುತ್ತೆ. ಇದಿಷ್ಟು ಒಂದು ಮೆನು ಅನ್ನೋ ಥರ ಆಗೋಗ್ಬಿಡುತ್ತೆ ಮಧ್ಯಾಹ್ನಕ್ಕೆ, ರಾತ್ರಿಗೆಲ್ಲ ಅದೇ ಊಟ ಆಗುತ್ತೆ. ಇನ್ನು ಬೆಳಗ್ಗೆ ಹೊತ್ತು ಚಿತ್ರಾನ್ನ, ಪುಳಿಯೋಗರೆನ, ವಾಂಗಿಭಾತ ಈ ಥರದ್ದು ಏನಾದರೂ ಆದಷ್ಟು ಗೊಜ್ಜು ಐಟಮ್ನ ಮಾಡಿಟ್ಕೊಳ್ಳೋದು ಬೆಟರು. ಯಾಕಂದರೆ ಹಿಂದಿನ ದಿನವೇ ನೀವು ಗೊಜ್ಜು ಮಾಡಿಟ್ಬಿಟ್ರೆ ಬೆಳಗ್ಗೆ ನಿಮ್ಮ ಒಂದು ಪೂಜೆ ಎಲ್ಲ ಮುಗಿಯೋಷ್ಟರಲ್ಲೇ ಟೈಮ್ ಆಗೋಗಿರುತ್ತೆ, ನಿಮಗೂ ಕೂಡ ಸುಸ್ತಾಗಿರುತ್ತೆ. ಆವಾಗ ಹೋಗಿ ಗೊಜ್ಜು ಮಾಡಿ ಅನ್ನ ಮಾಡೋದು ಹಿಂಸೆ ಆಗುತ್ತೆ. ಅದ್ರ ಬದಲು ನೀವು ಗೊಜ್ಜನ್ನ ಹಿಂದಿನ ದಿನವೇ ಅಥವಾ ಎರಡು ದಿನ ಮುಂಚಿತವಾಗಲೇ ರೆಡಿ ಮಾಡಿಟ್ಟಿದ್ರು ಏನು ತೊಂದರೆ ಇಲ್ಲ. ಜಸ್ಟ್ ಅನ್ನ ಒಂದು ಮಾಡಿಕೊಂಡು ಅವತ್ತಿನ ದಿನ ಮಾರ್ನಿಂಗ್ ಬ್ರೇಕ್ಫಾಸ್ಟು ಕೂಡ ಆಗುತ್ತೆ. ಇನ್ನು ಬೆಳಗ್ಗೆ ದೇವರಿಗೆ ನೈವೇದ್ಯ ಅಂತ ಹೇಳಿ ಕೋಸಂಬರಿ ಮಾಡುವಂಥದ್ದು, ಆಮೇಲೆ ಪಾಯಸ ಮಾಡೋದು, ಬೆಲ್ಲದನ್ನ ಮಾಡುವಂಥದ್ದು, ಈ ಥರ ಏನಾದರೂ ನಿಮಗೆ ಏನು ಮಾಡಬೇಕು ಅನಿಸುತ್ತೆ, ಸಜ್ಜಿಗೆ ಮಾಡುವಂಥದ್ದು. ಆಮೇಲೆ ಒಂದು ಅಭಿಷೇಕ ಮಾಡೋದಕ್ಕೆ ನಾವು ಪಂಚಾಮೃತಗಳು ಏನು ಬಳಸ್ತೀವಿ, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇದೆಲ್ಲನೂ ಮುಂಚಿತವಾಗಲೇ ತಂದಿಟ್ಕೊಳ್ಳುವಂಥದ್ದು. ತುಪ್ಪದ ಪ್ಯಾಕೆಟ್ ಏನಿರುತ್ತೆ ಆ ತುಪ್ಪದ ಪ್ಯಾಕೆಟ್ನ ದೇವ್ರಿಗೆ ಅಂತಲೇ ಸಪ್ರೇಟ್ ತಂದಿಟ್ಕೊಳ್ಳುವಂಥದ್ದು. ಇದನ್ನೆಲ್ಲನೂ ಕೂಡ ನೀವು ಲೀಸ್ಟ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ಹಬ್ಬದ ದಿನ ಈಸಿ ಆಗುತ್ತೆ. ಇದನ್ನೇ ನಾನು ಕೂಡ ಮಾಡೋದು. ಅದಕ್ಕೋಸ್ಕರ ಇವಾಗ ನಾಳೆ ಆದಷ್ಟು ಮನೆ ಕ್ಲೀನ್ ಮಾಡಿಬಿಡೋಣ ಅಂದ್ಕೊಂಡಿದ್ದೀನಿ. ನಾಳೆ ಪೂರ್ತಿ ಕ್ಲೀನಿಂಗ್ ಕೆಲಸ ಮುಗಿಸ್ಬಿಟ್ಟು ಸಂಡೇ ಅಥವಾ ಮಂಡೇ ಅನ್ನೋಂಗೆ ಏನೇನು ಬೇಕು ಎಲ್ಲನೂ ಕೂಡ ತಂದಿಟ್ಕೊಂಬಿಡೋಣ ಅಂತ. ಆನಂತರ ಹಬ್ಬದ ದಿನ ನನಗೆ ಓಡಾಡೋದಿರೋದಿಲ್ಲ, ಟೆನ್ಷನ್ ಇರೋದಿಲ್ಲ, ಏನು ಬೇಕೋ ಅದು ಮಾತ್ರ ತರ್ಬೋದು. ಇದಿಷ್ಟು ನನ್ನ ಹಬ್ಬದ ಒಂದು ಪ್ರಿಪ್ರೇಷನ್ ಇರುತ್ತೆ. ಅಲಂಕಾರ ಯಾವ ರೀತಿಯಾಗಿರಬೇಕು, ಜೊತೆಗೆ ಏನಾದರೂ ಲಕ್ಷ್ಮಿ ಅಕ್ಕಪಕ್ಕ ನೀವು ಬೊಕ್ಕೆ ಮಾಡಿಡ್ತೀರಾ ಅಥವಾ ಏನಾದರೂ ಡಿಸೈನ್ಸ್ ಮಾಡ್ತೀರಾ ಅಥವಾ ಬೇರೆಯವ್ರಿಗೇನಾದರೂ ಹೇಳಿ ಮಾಡಿಸ್ತೀರಾ ಅನ್ನೋದಾದರೆ ಅದನ್ನೆಲ್ಲ ಮುಂಚಿತವಾಗಿ ಕೇಳ್ಕೋಬೇಕು. ಬಟ್ ಈ ಸರಿ ನಾನು ಅಷ್ಟು ಅಲಂಕಾರ ಎಲ್ಲ ಬ್ಯಾಕ್ಗ್ರೌಂಡ್ ಡಿಸೈನ್ ಎಲ್ಲ ಏನೂ ಪ್ಲ್ಯಾನಿಂಗ್ ಮಾಡಿಲ್ಲ. ಏಕೆ ಅಂತಂದರೆ ಇವಾಗ ಆಲ್ಮೋಸ್ಟು ಮಗಳು ಫಂಕ್ಷನ್ನು, ಮನೇಲಿ ಮತ್ತು ಹೋಮ ಅದು ಎಲ್ಲ ಅಂತ ಹೇಳಿ ಹೆವಿ ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀವಿ. ಈಗ ಮನೆಯವ್ರಿಗೇನಾದರೂ ರೀ ಹಿಂದೆ ಒಂಚೂರು ಬ್ಯಾಕ್ಗ್ರೌಂಡ್ ಡಿಸೈನು ಹಾಗೆ ಹಿಂಗೆ ಅಂದರೆ ನಾ ಬೈಯೋದಕ್ಕೆ ಬೈಯೋದಕ್ಕೆ ಶುರು ಮಾಡಿಬಿಡ್ತಾರೆ. ಸಾಕು ಈ ವರ್ಷ ಸಿಂಪಲಾಗೆ ಮಾಡು, ಮುಂದಿನ ವರ್ಷಕ್ಕೆ ನೋಡೋಣ ಅಂತ. ಹಾಗಾಗಿ ಈ ವರ್ಷ ನನ್ನ ತಲೆಯಲ್ಲಿ ಅದು ಗೋಧಿ ಹುಲ್ಲಿಂದು ಪ್ಲ್ಯಾನಿಂಗ್ ಇತ್ತು. ಬಟ್ ಅಮ್ಮ ಅದು ಬೇಡ ಕಣೆ, ಚೆನ್ನಾಗಿ ಕಾಣಿಸಲ್ಲ, ಅದ್ರ ಬದಲು ನಾನು ನಾನೇ ಕೆಲವೊಂದು ಹೂ ಅಂದರೆ ಎಲೆಗಳು ತರ್ತೀನಿ, ಆರ್ಟಿಫಿಷಿಯಲ್ಸ್ ಎಲೆ ಎಲ್ಲ ತರ್ತೀನಲ್ಲ, ಅಮ್ಮ ಅದನ್ನು ಹೇಳ್ತಿದ್ರು, ಅದನ್ನೇ ಇಟ್ಟು ನೀನು ಡಿಸೈನ್ ಮಾಡು, ನೀನೇ ಡಿಸೈನ್ ಮಾಡ್ತೀಯಲ್ಲ, ಒಂಥರ ಬೊಕ್ಕೆಗೋ ಬೊಕ್ಕೆ ಥರ ಕಾಣಿಸುತ್ತೆ ಅದು, ಬೊಕ್ಕೆಗಳ ಥರ ಕಾಣಿಸುತ್ತೆ, ಅದ್ರ ಮಧ್ಯ ಬಾಳೆಕಂಬ ಇಟ್ಟಿರೋ ಥರ ಚೆನ್ನಾಗಿರುತ್ತೆ, ಅದನ್ನೇ ಮಾಡು ಅಂತಿದ್ದಾರೆ. ಯೋಚನೆ ಮಾಡ್ತಾಯಿದ್ದೀನಿ ಇನ್ನು. ಅದಕ್ಕೆ ಹೇಳಿದ್ದು ಇದೇ ನಾವು ಮಾಡೋದು ಹಬ್ಬ ನಾಳೆ ಅನ್ನೋವರೆಗೂ ಯೋಚನೆ ಮಾಡ್ತಾನೆ ಇರ್ತೀವಿ, ಯಾವುದಾದ್ರೂ ಒಂದು ತೀರ್ಮಾನ ಬಂದಿರೋದಿಲ್ಲ. ಆದಷ್ಟು ಬೇಗ ಒಂದು ನನ್ನದೇ ಆದಂಥ ಒಂದು ಬ್ಯಾಕ್ಗ್ರೌಂಡ್ ಡಿಸೈನ್ ಯಾವ ಥರ ಈ ಸರಿ ಹೇಳ್ದಾಗೆ ಸ್ವಲ್ಪ ಲಕ್ಷ್ಮಿನ ಡಿಫ್ರೆಂಟಾಗಿ ಕೂರಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗತ್ತೆ ಏನು ಎತ್ತ ಎಲ್ಲ. ಇದಿಷ್ಟು ಹಬ್ಬದ ಒಂದು ತಯಾರಿ. ಜೊತೆಗೆ ಮ ದೇವರಿಗೆ ಮಡ್ಲಕ್ಕಿ ಯಾರೆಲ್ಲ ಇಡ್ತೀರಾ ಅದಕ್ಕೊಂದು ಪ್ರಿಪ್ರೇಷನ್ ಮಾಡ್ಕೊಳ್ಳುವಂಥದ್ದು. ಕೆಲವೊಬ್ಬರು ಸೀರೆ ಇಡ್ತಾರೆ ಮಡ್ಲಕ್ಕಿಗೆ, ಕೆಲವೊಬ್ಬರು ಬ್ಲೌಸ್ ಪೀಸ್ ಇಡ್ತಾರೆ. ನಾನು ಇಷ್ಟು ವರ್ಷ ಬ್ಲೌಸ್ ಪೀಸೇ ಇಡ್ತಾಯಿದ್ದೆ, ಬಟ್ ಈಗ ಸೀರೆ ಇಡೋಣ ಅಂದ್ಕೊಂಡಿದ್ದೀನಿ. ಸೀರೆ ಇಟ್ಟು ಅದನ್ನು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗಾಗಿ ಅದೊಂದು ಸೀರೆ ಒಂದು ತರಬೇಕು ನಾನು. ಇನ್ನೂ ಆ ಒಂದು ನೋಡಿ ಸೀರೆ ತಂದಿಲ್ಲ, ಇವತ್ತು ಹೋಗತ್ತಾ ಒಂದು ಸೀರೆ ಅದು ತಂದುಬಿಡ್ತೀನಿ ಸಾಯಂಕಾಲ ದೇವ್ರಿಗೆ ಅಂತಲೇ. ಆಮೇಲೆ ಇನ್ನೂ ಏನೇನು ಕೆಲಸ ಬಾಕಿ ಇದ್ದಾವೆ ಅದನ್ನೆಲ್ಲನೂ ಕೂಡ ನೋಡ್ಕೋಬೇಕು. ನೋಡಿಕೊಂಡು ಲೀಸ್ಟ್ ಮಾಡ್ಕೊಳ್ಳುವಂಥದ್ದು. ನಾವು ಹೆಣ್ಮಕ್ಳು ಯಾವತ್ತೂ ಒಂದು ಬುಕ್ ನೋಟೆಡ್ ಅನ್ನೋ ಥರ ಅಭ್ಯಾಸ ಮಾಡ್ಕೋಬೇಕು. ಒಂದು ಏನೇ ಕೆಲಸ ಆದರೂ ಯಾವುದೇ ಆದ್ರೂ ಯಾವ ರೀತಿಯಾಗಿ ಪ್ರಿಪ್ರೇಷನ್ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ರೆಡಿ ಆಗಬೇಕು, ಮುಂಚಿತವಾಗಿ ಏನೆಲ್ಲ ತರಬೇಕು, ಮೇನ್ ಇದನ್ನು ನಾವು ಮಾಡಿದರೆ ಚೆನ್ನಾಗಿರತ್ತೆ ಅನ್ನೋದಷ್ಟೇ. ಇದಿಷ್ಟು ನಾನು ಹಬ್ಬದಲ್ಲಿ ಮಾಡುವಂತಹ ತಯಾರಿ ಪ್ರಿಪ್ರೇಷನ್ ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಶೇರ್ ಮಾಡಿಕೊಂಡೆ. ಓಕೆ, ಇನ್ನು ನೋಡೋಣ, ಮಕ್ಕಳು ಬಂದಮೇಲೆ ಕಂಟಿನ್ಯೂ ಮಾಡ್ತೀನಿ ಆಯಿತಾ.